ಹಾಯ್ ಎಲ್ಲರಿಗೂ ನಮಸ್ತೆ, welcome to Ramya Vlogs Kannada. ಇವತ್ತಿನ ವಿಡಿಯೋ ಮೀಶೋದಲ್ಲಿ ಸೀರೆ ಆರ್ಡರ್ ಮಾಡಿದೆ, ಸಖತ್ತಾಗಿ ಬಂದಿದೆ. ಕಲರ್ಸು ಕೂಡ ಚೆನ್ನಾಗಿ ಬಂದಿದೆ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬನ್ನಿ, ಯಾವ್ಯಾವ ಕಲರು ಬುಕ್ ಮಾಡಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಸಖತ್ತಾಗಿ ಬಂದಿದೆ, ನನಗಂತೂ ತುಂಬ ಇಷ್ಟ ಆಯಿತು. ಚೆನ್ನಾಗಿ ನಾನು ಯಾವ ಕಲರ್ ಆರ್ಡರ್ ಮಾಡಿದೆ ಅದೇ ಕಲರು ಆರ್ಡರ್ ಬಂದಿದೆ ನೋಡಿ. ಮೂರು ಕಲರು ಕೂಡ ಚೆನ್ನಾಗಿ ಬಂದಿದೆ, ತೋರಿಸ್ತಾ ಇದ್ದೀನಿ. ನನಗಂತೂ ತುಂಬ ತೂಕನೂ ಇಲ್ಲ, ಚೆನ್ನಾಗಿ ಬಂದಿದೆ. ಒಬ್ಬರು ತೂಕ ಇರೋ ಸೀರೆಗಳು ಇಷ್ಟಪಡಲ್ಲ, ಕಾಟನ್ ಥರ ಇಷ್ಟಪಡ್ತಾರೆ. ಇದು ಸಿಲ್ಕು ಮತ್ತು ಕಾಟನ್ ಎರಡೂ ಕೂಡ ಮಿಕ್ಸ್ ಆಗಿ ಬಂದಿದೆ. ಇದು ರೇಷ್ಮೆ ಸೀರೆ ಥರನೇ ಕಾಣಿಸುತ್ತೆ ನೋಡಿ. ಮೈಸೂರು ಸಿಲ್ಕ್ ಥರ ಬಾರ್ಡರ್ ಮೈಸೂರು ಸಿಲ್ಕ್ ಥರ ಬಂದಿದೆ, ಕಾಟನ್ ಮಿಕ್ಸ್ ಆಗಿದೆ, ಸಖತ್ತಾಗಿ ಬಂದಿದೆ. ಇದು ಪರ್ಪಲ್ ಕಲರು. ಇದು 470 ರೂಪಾಯಿ ಅಷ್ಟೇ, ಜಾಸ್ತಿ ಏನು ದುಡ್ಡು ಅಮೌಂಟು ಇಲ್ಲ. ನಾನು ಕಮ್ಮಿ ಬಜೆಟಲ್ಲೇ ಆರ್ಡರ್ ಮಾಡೋದು, ಅಷ್ಟು ಕಾಸ್ಟ್ಲಿಗೇನಂತೂ ಹೋಗಲ್ಲ. ಚೆನ್ನಾಗಿ ಬಂದಿದೆ ನೋಡಿ, ತೋರಿಸ್ತಾ ಇದ್ದೀನಿ ಹಾಕಿ. ವೇರ್ ಮಾಡಿದ್ರೆ ಚೆನ್ನಾಗಿ ಕಾಣಿಸುತ್ತೆ ಈ ಥರ ಸೀರೆಗಳೆಲ್ಲ. ಸಿಂಪಲ್ಲು, ಬರೀ ಕಮ್ಮಿ ಬಜೆಟಲ್ಲಿ ಸಿಂಪಲ್ ಸೀರೆಗಳು ಲುಕ್ಕಾಗಿ ಕಾಣಿಸುತ್ತೆ. ಇದು ಬಾರ್ಡರ್ ಚೆನ್ನಾಗಿ ಬಂದಿದೆ, ಮೈಸೂರು ಸಿಲ್ಕ್ ಬಾರ್ಡರ್ ಥರ ಬಂದಿದೆ ನೋಡಿ. ಆವಾಗ ಕಾಟನ್ ಮೈಸೂರು ಸಿಲ್ಕ್ ಅಂತ ಬರ್ತಾಯಿತ್ತು, ಆ ಥರ ಜರಿ ಬಂದಿದೆ, ಸಖತ್ತಾಗಿ ಬಂದಿದೆ ನೋಡಿ. ಡಿಸೈನ್ ಫುಲ್ ಇದೇ ಥರ ಡಿಸೈನು. ಇದು ಬ್ಲೌಸ್ ಪೀಸ್ ಬಂದಿದೆ ನೋಡಿ, ಬ್ಲೌಸ್ ಪೀಸು ಕೂಡ ಚೆನ್ನಾಗಿ ಬಂದಿದೆ. ತುಂಬ ಇಷ್ಟ ಆಯಿತು, ಬ್ಲೌಸ್ ಪೀಸ್ ಚೆನ್ನಾಗಿ ಬಂದಿದೆ. ಇದರಲ್ಲಿ ವರ್ಕೇನು ಮಾಡ್ಸೋಂಗಿಲ್ಲ, ನಾರ್ಮಲ್ ಥರ ಬ್ಲೌಸ್ ಹೊಲ್ಸ್ಕೊಂಡು ಸ್ಟಿಚಿಂಗ್ ಹಾಕ್ಕೊಂಡ್ರೆ ಸಖತ್ತಾಗಿರುತ್ತೆ. ನೀವು ಕೂಡ ಇದು ಇಷ್ಟ ಆದರೆ ಇದರ ಲಿಂಕ್ ಹಾಕಿರ್ತೀನಿ, ಆರ್ಡರ್ ಮಾಡ್ಕೋಬೋದು. ನನಗಂತೂ ತುಂಬ ಇಷ್ಟ ಆಯಿತು ನೋಡಿ. ಈ ಸೀರೆನೂ ಕೂಡ ತೋರಿಸ್ತಾ ಇದ್ದೀನಿ. ಇದಂತೂ ತೂಕನೇ ಇಲ್ಲ, ಹಾಕೊಂಡಿದ್ದೀವಿ ಸೀರೆನ ಅಂತಲೇ ಕಾಣಿಸಲ್ಲ, ಅಷ್ಟು ಕಾಟನ್ ಥರ ಕಾಣಿಸುತ್ತೆ. ಡಬಲ್ ಕಲರ್ ಇದು. ಇದು ಡಾರ್ಕ್ ಪರ್ಪಲ್ಲು ಮತ್ತು ಇದು ಬಂದಿದೆ, ಗ್ರೀನು ಬ್ಲೂ ಎಲ್ಲ ಗೋಲ್ಡ್ ಎಲ್ಲ ಮಿಕ್ಸ್ ಆಗಿದೆ ನೋಡಿ, ಚೆನ್ನಾಗಿ ಬಂದಿದೆ. ಈ ಥರ ಸೀರೆ ಅಂದರೆ ತುಂಬ ಇಷ್ಟ ನನಗೆ. ವೇರ್ ಮಾಡಿ ತೋರಿಸ್ತೀನಿ ನೋಡಿ. ಇದಕ್ಕೆ ಬ್ಲೌಸು ಚೆನ್ನಾಗಿ ಸ್ಟಿಚಿಂಗ್ ಮಾಡಿಸ್ಕೊಂಡು ಹಾಕ್ಕೊಂಡ್ರೆ ಲುಕ್ಕಾಗಿ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ವೇರ್ ಮಾಡಿ ತೋರಿಸ್ತಾ ಇದ್ದೀನಿ, ಸಖತ್ತಾಗಿ ಕಾಣಿಸ್ತೈತೆ. ಸೇಮ್ ಕಾಟನ್ ಸೀರೆ ಥರನೇ ಇದೆ ಇದು, ತುಂಬ ಇಷ್ಟ ಆಯಿತು. ಇದು ಸೆರಗು ಬಂದಿದೆ ಮತ್ತು ಕುಚ್ಚು ಕೂಡ ಬಂದಿದೆ. ಇದಕ್ಕೆ ಕುಚ್ಚು ಕೂಡ ಹಾಕ್ಸಂಗಿಲ್ಲ ಹೊರಗಡೆಯಿಂದ.
ಇದಕ್ಕೆ ಬ್ಲೌಸ್ ಪೀಸ್ 1.5 ಮೀಟ್ರ್ ಬಂದಿದೆ. ಬ್ಲೌಸ್ ಪೀಸ್ ನೋಡಿ ಚೆನ್ನಾಗಿ ಬಂದಿದೆ. ಇದರ ಕೂಡ ಲಿಂಕ್ ಹಾಕಿರ್ತೀನಿ, ಇಷ್ಟ ಆಗಿದ್ದಲ್ಲಿ ನೀವು ಕೂಡ ಆರ್ಡರ್ ಮಾಡ್ಕೋಬೋದು. ಕಮ್ಮಿ ಇದರ ಬೆಲೆ ಬರೀ 430 ರೂಪಾಯಿ ಅಷ್ಟೇ. ನನಗಂತೂ ತುಂಬ ಇಷ್ಟ ಆಯಿತು ಇದು. ನಿಮಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇನ್ನೊಂದು ಸೀರೆ ಆರ್ಡರ್ ಮಾಡಿದ್ದೀನ, ಅದನ್ನು ಕೂಡ ತೋರಿಸ್ತೀನಿ ಬನ್ನಿ. ಅದು ಪಿಂಕು ಮತ್ತು ಬ್ಲೂ ಕಲರು ಕಾಂಬಿನೇಷನ್ನು ಸಖತ್ತಾಗಿ ಬಂದಿದೆ. ಇದು ಕಾಟನ್ನು ಅಲ್ಲ, ಸಿಲ್ಕ್ ಸೀರೆ ಥರ ಇದೆ, ಮೈಸೂರು ಸಿಲ್ಕ್ ಥರ ಇದೆ ನೋಡಿ. ನನಗಂತೂ ಇದು ಸಿಕ್ಕಾಪಟ್ಟೆ ತುಂಬ ಇಷ್ಟ ಆಯಿತು. ವೇರ್ ಮಾಡಿ ತೋರಿಸ್ತಿದ್ದೀನಿ ನೋಡಿ. ಇದನ್ನು ಕೂಡ ಬಾರ್ಡರ್ ಮಾತ್ರ ಸಖತ್ತಾಗಿ ಬಂದಿದೆ. ಇದಕ್ಕೆ ಕುಚ್ಚು ಬಂದಿದೆ ಇದಕ್ಕೂ ಕೂಡ. ಇದು ಸೆರಗು ಬಂದಿದೆ ನೋಡಿ. ಸೇಮ್ ಕಾಟನ್ ಸೀರೆ ಇರುತ್ತಲ್ಲ ಅದೇ ಥರ ಸಿಲ್ಕ್, ಮೈಸೂರು ಸಿಲ್ಕ್ ಥರ ಇದೆ ನೋಡಿ. ಸ್ಮೂತು ಸೀರೆ, ಬಾರ್ಡರ್ ಮಾತ್ರ ಚೆನ್ನಾಗಿದೆ, ಕಾಂಬಿನೇಷನ್ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಬ್ಲೂ ಮತ್ತು ಗೋಲ್ಡು ಪಿಂಕು ಒಂಟಿ ಪಿನ್ನ ಮಾಡ್ಕೊಂಡು ಹಾಕೊಂಡು ಹೋದರೆ ಫಂಕ್ಷನ್ಗೆ ಇದೇ ಗ್ರ್ಯಾಂಡ್ ಸೀರೆಯನ್ನು ಕಾಣಿಸುತ್ತೆ ನೋಡಿ. ಸಖತ್ತಾಗಿ ಬಂದಿದೆ. ನನಗಂತೂ ತುಂಬ ಇಷ್ಟ ಆಯಿತು ಇದನ್ನು ಕೂಡ. ಇದರ ಬೆಲೆ 580 ರೂಪಾಯಿ ನೋಡಿ. ಸೆರಗು ಇದು ಚೆನ್ನಾಗಿ ಬಂದಿದೆ. ಇದರ ಬ್ಲೌಸ್ ಪೀಸ್ ಸಾದಾ ಬಂದಿದೆ, ವರ್ಕು ಕೂಡ ಮಾಡಿಸ್ಕೋಬೋದು. ಇದು ಬ್ಲೌಸ್ ಪೀಸ್ ನೋಡಿ, ಬಾರ್ಡರ್ ಬಂದಿದೆ ಬ್ಲೌಸ್ಗೂ ಕೂಡ. ನನಗಂತೂ ತುಂಬ ಇಷ್ಟ ಆಯಿತು.
ನಾನಂತೂ ಸುಮಾರು ವೀಡಿಯೋ ಮಾಡಿ ಹಾಕಿದ್ದೀನಿ ಮೀಶೋದಲ್ಲಿ, ಯಾವುದೂ ಕೂಡ ಸೀರೆ ಚೆನ್ನಾಗಿ ಬಂದಿಲ್ಲ ಅಂತ ಯಾವುದೂ ಕೂಡ ಇಲ್ಲಿವರೆಗೂ ನನಗೆ ಆ ಥರ ಅನಿಸಿಲ್ಲ. ನಾನು ಯಾವ ಥರ ಯಾವ ಕಲರ್ ಆರ್ಡರ್ ಮಾಡಿದ್ದೀನಿ ಅದೇ ಥರ ಅದೇ ಕಲರ್ ಬಂದಿದೆ. ಮಾತ್ರ ಕ್ವಾಲಿಟಿನೂ ಕೂಡ ಹಾಗೇ ಇದೆ. ನೀವು ಕೂಡ ಬೇಕಾದರೆ
ಲಿಂಕ್ ಹಾಕಿರ್ತೀನಿ, ಚೆಕ್ ಮಾಡಿ ನೀವು ಕೂಡ ಆರ್ಡರ್ ಮಾಡ್ಕೋಬೋದು. ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.